ಪ್ರೀತಿ ಮಾಡೋಕ್ಕೂ ಮುನ್ನ ಸಾವಿರ ಸಲ ಯೋಚನೆ ಮಾಡಿ. ಯಾಕೆಂದ್ರೆ ಒಪ್ಕೊಂಡ್ಮೇಲೆ ಅರ್ಧದಲ್ಲಿ ಕೈ ಕೊಟ್ಟು ಹೋಗ್ಬೇಡಿ. ಒಬ್ಬರ ಜೀವನ ಇರುತ್ತೆ ನಿಮ್ಮ ಕೈನಲ್ಲಿ. ನಿಜವಾಗ್ಲೂ ಪ್ರೀತಿ ಮಾಡ್ತಾರೆ. ನಿಮ್ಮ ಪ್ರೀತಿ ಸುಳ್ಳಾಗಿರ್ಬೋದು, ನಿಮ್ಮ ಪ್ರೀತಿ ಟೈಮ್ ಪಾಸ್ ಆಗಿರ್ಬೋದು, ನಿಮ್ಮ ಪ್ರೀತಿ ಸ್ವಾರ್ಥಕ್ಕಾಗಿರ್ಬೋದು. ಯಾರೋ ಅಪೋಸಿಟ್ ಅಲ್ಲಿ ಇದ್ದಂಥವ್ರು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅವರ ಪ್ರೀತಿ ನಿಜವಾಗ್ಲೂ ಇರುತ್ತೆ. ಆ ಪ್ರೀತಿಗೆ ದಯವಿಟ್ಟು ಮೋಸ ಮಾಡಬೇಡಿ. ಎಷ್ಟೋ ಕನಸುಗಳನ್ನು ಕಟ್ಟಿರ್ತಾನೆ, ಎಷ್ಟೋ ಆಸೆಗಳನ್ನು ಇಟ್ಕೊಂಡಿರ್ತಾನೆ, ಹೀಗೆ ಬದುಕಬೇಕು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಕಲ್ಪನಾ ಲೋಕದಲ್ಲಿ ಹೋಗಿರ್ತಾರೆ. ಸೊ ಅವರ ಜೀವನನ ಸರ್ವನಾಶ ಮಾಡಬೇಡಿ ದಯವಿಟ್ಟು. ಪ್ರೀತಿ ಪ್ರಪೋಸ್ ಮಾಡುವಾಗಲೇ ಹುಡುಗ ಸೆಟ್ ಆಗ್ತಾನ, ನಮ್ಮ ಮನೆ ಪರಿಸ್ಥಿತಿ ಹೇಗಿದೆ, ಹುಡುಗಿಗೂ ಆಯ್ತು ಹುಡುಗನಿಗೂ ಆಯ್ತು, ನಮ್ಮ ತಂದೆ ತಾಯಿ ಒಪ್ಕೊಳ್ತಾರ, ಎಲ್ಲದರಲ್ಲಿ ಯೋಚನೆ ಮಾಡಿ. ಅವಾಗ ನಿಮಗೆ ಅವಕಾಶ ಇದೆ, ಸಮಯ ಇದೆ ಯೋಚನೆ ಮಾಡ್ಲಿಕ್ಕೆ. ಆದ್ರೆ ಒಪ್ಕೊಂಡ ಮೇಲೆ ದಯವಿಟ್ಟು ಮೋಸ ಮಾಡಬೇಡಿ. ಎಲ್ರೂ ಪ್ರೀತಿ ಮಾಡ್ತಿದ್ದಾರೆ, ನಾವು ಪ್ರೀತಿ ಮಾಡೋಣ ಅನ್ಕೊಂಡು ಹೋಗ್ಬೇಡಿ. ಒಂದು ಸಲ ಪ್ರೀತಿ ಮಾಡ್ತೀವಿ ಅಂತ ಒಪ್ಕೊಂಡ್ಮೇಲೆ ಮದ್ವೆ ಆಗಿ, ಮದ್ವೆ ಪ್ರೀತಿ ಮಾಡಿದ್ರೆ it's like ಮದುವೆ ಆದಂಗೆನೆ. ಜೀವನ ಪೂರ್ತಿ ಇವರೊಟ್ಟಿಗೆ ಇರಬೇಕು. ನೀವು ನೂರು ಸಲ ಯೋಚನೆ ಮಾಡಿ ಆ ಪ್ರಪೋಸಲ್ನ ಒಪ್ಕೋಬೇಕಾಗತ್ತೆ. ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಒಪ್ಕೊಂಡು, ಯಾರೋ ಬಲವಂತಕ್ಕೆ ಒಪ್ಕೊಂಡು, ನೀವು ಬಲವಂತಕ್ಕೆ ಒಪ್ಕೋತೀರಾ, ಅವ್ರು ನಿಮ್ಮ ಮೇಲೆ ಸಾವಿರ ಸಲ ಕನಸುಗಳನ್ನು ಕಟ್ಕೊಂಡು ವೈಟ್ ಮಾಡ್ತಿರ್ತಾರೆ. ಇಲ್ಲಿ ಹೆಣ್ಣಾಗ್ಲಿ ಗಂಡಾಗ್ಲಿ ಹೆತ್ತಿರ್ತಕ್ಕಂಥ ತಂದೆ ತಾಯಿಗಳಿಗೆ ನೋವಾಗ್ತಿರುತ್ತೆ. ಮಗಳ ಜೀವನ ಹಾಳಾದ್ರೂ ತಂದೆ ತಾಯಿಗೆ, ತಂದೆ ತಾಯಿ ಆದ್ಮೇಲೆ ನಿಮಗೆ ಆ ಕಷ್ಟ ಗೊತ್ತಾಗತ್ತೆ. ಇವತ್ತು ಮಗ ಹಾಳಾದ್ರೂ ಕೂಡ ತಂದೆ ತಾಯಿಗೆ ನೋವಾಗ್ತಿರತ್ತೆ ಫೈನಲಿ, ರೈಟ್? ಅದಕ್ಕೇನೆ ಬದುಕಲ್ಲಿ ಯಾರ್ದೋ ಪ್ರೀತಿ ಒಪ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ಇದು ಸ್ಥಿರಕಾಲ ಉಳಿಯತ್ತ ಸಂಬಂಧ, ನಾವು ಚೆನ್ನಾಗಿರ್ತೀವ ಅಂಡ್ ಒಪ್ಕೊಂಡ್ಮೇಲೆ ದಯವಿಟ್ಟು ಕೈ ಕೊಡಬೇಡಿ, ಇನ್ನೊಬ್ಬರ ಜೀವನನ ಹಾಳು ಮಾಡಬೇಡಿ. ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಭಾವನೆಗಳಾಗಿರುತ್ತೆ ಪ್ರತಿಯೊಂದೂ ಕೂಡ. ಎಲ್ಲೋ ನಿಮಗೆ ಸಿಲ್ಲಿ ಅನಿಸ್ತಿರ್ಬೋದು, ಬಟ್ ಅವ್ರು ಅದನ್ನ ಟ್ರೂ ಆಗಿ ಇವ್ರು ಬೇಕು ನಮ್ಮ ಲೈಫಿಗೆ ಅನ್ಕೊಂಡು ನಿಮ್ಮನ್ನು ಒಪ್ಕೊಂಡ್ಮೇಲೆ ಆ ಆ ಭಾವನೆಗಳ ಮುಖಾಂತರ ಹೊರಡ್ತಿರ್ತಾರೆ. ಅದನ್ನು ಸಾಯಿಸಿಬಿಡಬೇಡಿ, ಅವ್ರ ಜೀವನ ಹಾಳು ಮಾಡಬೇಡಿ. ಓಕೆ, ಒಪ್ಕೊಳ್ಳೋಕ್ಕಿಂತ ಮುಂಚೆ ಸಾವಿರ ಸಲ ಒಪ್ ಒಪ್ಕೊಂಡು ಸಾವಿರ ಸಲ ಯೋಚನೆ ಮಾಡಿ ಆಮೇಲೆ ಒಪ್ಕೊಳ್ಳಿ. ಒಪ್ಕೊಂಡ್ಮೇಲೆ ಕೈ ಬಿಡಬೇಡಿ. ಏನೇ ಮನಸ್ತಾಪ ಸಮಸ್ಯೆ ಏನೇ ಬಂದರೂ ಕೂಡ ಸಮಾಜದಲ್ಲಿ ಏನ್ ಅನ್ಕೊಳ್ತಾರೆ ನಿಮ್ಮ ಬಗ್ಗೆ ಅದಕ್ಕಿಂತ ಒಂದು ಚೂರು ಮೇಲೆ ಬದುಕಕ್ಕೆ ಪ್ರಯತ್ನ ಮಾಡಿ, ರೈಟ್? ಬಟ್ ಬದುಕಕ್ಕೆ ಪ್ರಯತ್ನ ಮಾಡಬೇಕು. ಸಮಸ್ಯೆಗಳು ಬಂತು ಅಂತ ಹೇಳ್ಬಿಟ್ಟು ಎಲ್ಲೋ ಒಂದ್ ಕಡೆಗೆ ಓಡಿ ಹೋಗೋದು ಅಲ್ಲ. ಅಂಡ್ ಮನೆಯವ್ರನ್ನ ಒಪ್ಸಿ, ಹಂಗಂತೇಳಿ ನಾನು ಮನೆಯವ್ರನ್ನ ಆ ವಿರೋಧ ಮಾಡಿ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಎಂಥದೇ ಇರಲಿ, ಅದಕ್ಕೆ ಹೇಳೋದು ಸಾವಿರ ಸಲ ಯೋಚನೆ ಮಾಡಿನೇ ಪ್ರೀತಿ ಮಾಡಿ. ನೀವು ಪ್ರಪೋಸಲ್ ಬರುತ್ತೆ, ಬಟ್ ಮೆಚುರಿಟಿ ಇರುತ್ತೆ ತಾನೇ, ಯೋಚನೆ ಮಾಡಿ. ತಂದೆ ತಾಯಿಗೆ ಹರ್ಟ್ ಮಾಡಬೇಡಿ, ತಂದೆ ತಾಯಿಗೆ ನೋವು ಮಾಡಬೇಡಿ. ಒಪ್ಕೊಳ್ಳೋಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡಿ, ಅದಾದ್ಮೇಲೆ ಒಪ್ಕೊಂಡು ತಂದೆ ತಾಯಿನ ಒಪ್ಸಿ ನೀವು ಚೆನ್ನಾಗಿ ಬಾಳಿ ಬದುಕಿದಾಗ ಆ ಪ್ರೀತಿಗೆ ಒಂದು ಅರ್ಥ ಸಿಗತ್ತೆ. ಎಸ್, ನಿಜ ಅನ್ಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಆ್ಯಂಡ್ ವಿಡಿಯೋನ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. Bye bye.